ಭಗವಾನ್ ಶ್ರೀರಾಮಕೃಷ್ಣರಲ್ಲಿ ಮಹಾಮಾತೆ ಶಾರದಾ ದೇವಿಯವರಲ್ಲಿ ಪೂಜ್ಯಪಾದ ಸ್ವಾಮಿ ವಿವೇಕಾನಂದರಲ್ಲಿ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳವರಲ್ಲಿ ಅಗಲಿದ ಮಹಾನ್ ಚೇತನ ಪರಮ ಪೂಜ್ಯ ಶ್ರೀ ಸಿದ್ದೇಶ್ವರ ಮಹಾಸ್ವಾಮಿಗಳವರ ಪವಿತ್ರ ಪಾದಪದ್ಮಗಳಲ್ಲಿ ಮತ್ತು ಈ ಕಾರ್ಯಕ್ರಮದಲ್ಲಿ ಆಸೀನರಾಗಿರ್ತಕ್ಕಂಥ ವೇದಿಕೆಯ ಎರಡೂ ಪಾರ್ಶ್ವಗಳಲ್ಲಿ ಉಪಸ್ಥಿತರಿರುವ ಶಿವಸ್ವರೂಪಿ ಎಲ್ಲ ಪರಮ ಪೂಜ್ಯರಲ್ಲಿ ಮೊಟ್ಟ ಮೊದಲಿಗೆ ಅತ್ಯಂತ ಹೃದಯಪೂರ್ವಕ ಗೌರವಪೂರ್ವಕ ಭಕ್ತಿಪೂರ್ವಕ ಪರಿಣಾಮಗಳನ್ನು ಹೇಳ್ತೇನೆ ಉಪಸ್ಥಿರ್ತಕ್ಕಂಥ ಹಿರಿಯರಾದ ಬಹಳ ಸುಂದರವಾದ ಸಂದೇಶವನ್ನು ನೀಡಿದ ಸನ್ಮಾನ್ಯ ಶ್ರೀ ಗುರು ಬಸಪ್ನವರೇ ಆತ್ಮೀಯರು ಸಚಿವರು ಆಗಿರ್ತಕ್ಕಂಥ ಶ್ರೀ ಶಿವಾನಂದ್ ರವರೇ ಕರ್ನಾಟಕದ ಉದ್ದಗಲಕ್ಕೂ ಸಂತ ರಾಜಕಾರಣಿ ಅಂತ ಹೆಸರು ಮಾಡಿರ್ತಕ್ಕಂಥ ಕರ್ನಾಟಕದ ಹೆಮ್ಮೆಯ ಪುತ್ರ ಶ್ರೀ ಡಿ ಆರ್ ರವರೇ ಬರೆದಿರುವ ಎಲ್ಲ ಗಣ್ಯರೇ ಮಾನ್ಯರೇ ಗೌರವಾನ್ವಿತ ತಾಯೆಂದಿರ ಪರಮ ಪೂಜ್ಯರನ್ನು ಕುರಿತು ಇಂಥದ್ದೊಂದು ಕಾರ್ಯಕ್ರಮ ವ್ಯವಸ್ಥೆ ಮಾಡಿ ಅಲ್ಲಿ ಏನಾದರೂ ಮಾತನಾಡಿ ಅಂತಂದರೆ ಅದು ಯಾಕೋ ಮಾತಿಗಿಂತ ಹೆಚ್ಚಾಗಿ ಮನಸ್ಸು ಧ್ಯಾನ ಮಾಡುವುದನ್ನೇ ಇಷ್ಟಪಡುತ್ತೆ ಇದು ಎರಡನೇ ಸಲ ನನಗೆ ಈ ಅನುಭವ ಏನು ಮಾತಾಡೋದು ಏನು ಅಂತ ಮಾತಾಡೋದು ಯಾವ ವಿಷಯ ಹೇಳೋದು ಶ್ರೀಗಳನ್ನು ಕುರಿತು ಏನಾದರೂ ಹೇಳಿ ಅಂತ ಯಾರಾದರೂ ಅಂದರೆ ಅಲ್ಲಿ ಭಾಷೆಗಿಂತ ಭಾವವೇ ಹೆಚ್ಚು ಕೆಲಸ ಮಾಡಿಬಿಡುತ್ತೆ ಅವರು ತೀರ್ಕೊಂಡಾಗ ಒಂದು ಪತ್ರಿಕೆಯವರು ಒಬ್ಬ ವ್ಯಕ್ತಿಯನ್ನ ಇಂಟರ್ವ್ಯೂ ಮಾಡಿದ್ರು ನೋಡೋದಕ್ಕೆ ಸಾಮಾನ್ಯನಂತೆ ಇದ್ದ ಅಜ್ಜ ಎಲ್ಲಿಂದ ಬಂದೆ ಹೇಳ್ದ ಅವನು ಊರು ಅದೊಂದು ಎಪ್ಪತ್ತೆಂಬತ್ತು ಕಿಲೋಮೀಟರ್ ಸಿದ್ದೇಶ್ವರ ಶ್ರೀಗಳು ನಿಮಗೆ ಎಷ್ಟು ವರ್ಷದಿಂದ ಪರಿಚಯ ಅವನು ಹೇಳಿದೆ ಅವನು ಇಪ್ಪತ್ತು ವರ್ಷ ಮೂವತ್ತು ವರ್ಷ ಹೇಳಿದೆ ಹೀಗೆ ಒಂದು ನಾಲ್ಕೈದು ಪ್ರಶ್ನೆ ಆದ್ಮೇಲೆ ಪತ್ರಿಕೆಯವರು ಕೇಳಿದ್ರು ಅವರಲ್ಲಿ ನೀವು ಏನ್ ಕಣ್ರಿ ಈ ಪ್ರಶ್ನೆ ಕೇಳಿದಾಗ ಆ ಮುದುಕ ಅಳೋದಕ್ಕೆ ಪ್ರಾರಂಭ ಮಾಡಿದೆ ಏನು ಮಾತೇ ಆಡ್ಲಿಲ್ಲ ಹಾಗೆ ಅತ್ತವನು ದೂರದ ಊರಿನಿಂದ ಬಂದವನು ಮುಸಲ್ಮಾನ ಯೋಚನೆ ಮಾಡಿ ಸಿದ್ದೇಶ್ವರ ಶ್ರೀಗಳ ಬಗ್ಗೆ ಏನು ಕಣ್ರಿ ಅಂತಂದ್ರೆ ಅವನ ಅತ್ತಿದ್ದ ಉತ್ತರ ಕೆಲವು ವ್ಯಕ್ತಿಗಳ ಬಗ್ಗೆ ಕೆಲವು ತತ್ವಗಳ ಬಗ್ಗೆ ಮಾತುಗಳು ಹೇಳಲಾರುವ ಕೆಲವು ಮಹಿಮೆಗಳ ಬಗ್ಗೆ ಮಾತುಗಳು ಏನು ಹೇಳಲಾರುವ ಆ ಮಾತುಗಳಿಗೆ ಶಕ್ತಿ ಇರಲ್ವೋ ಮಾತಾಡುವ ವ್ಯಕ್ತಿಗೆ ಶಕ್ತಿ ಇರಲ್ವೋ ಅಥವಾ ಇರೋ ಶಕ್ತಿ ಸಾಕಾಗಲ್ವೋ ಅಂಥ ಸಂದರ್ಭಗಳಲ್ಲಿ ಮೌನ ಒಂದು ರೀತಿ ಒಳಗಡೆ ಭಾವ ಪ್ರಪಂಚದಲ್ಲಿ ಒಂದಷ್ಟು ಭಾವನೆಗಳು ಒಂದಷ್ಟು ನೆನಪುಗಳು ಒಂದಷ್ಟು ಸಾರ್ಥಕವಾದಂತಹ ಒಂದು ಸ್ಥಿತಿ ಎಷ್ಟು ಹತ್ತಿರವಾಗಿದ್ದೆ ಇವರಿಗೆ ನಾನು ಅನ್ನುವ ಒಂದು ಸಾರ್ಥಕ ಸ್ಥಿತಿ ಎಷ್ಟು ಸಲ ಎಷ್ಟೊಂದು ಪ್ರೀತಿ ತೋರಿಸಿದರು ಅನ್ನುವಂತ ಒಂದು ಸಾರ್ಥಕ ಸ್ಥಿತಿ ಏಕೆಂದ್ರೆ ದೈವಿ ಗುಣಗಳು ಹಾಗೇನೆ ಅವು ದೈವಿ ಗುಣಗಳು ವ್ಯಕ್ತಗೊಂಡಾಗ ಅವುಗಳ ವೈಭವ ಅದು ವೇದ್ಯವಲ್ಲ ದೈವೇ ಗುಣ ಮಹಾತ್ಮೆ ತಪಸ್ಸು ಇವುಗಳನ್ನೆಲ್ಲ ಮೂರ್ತಿಗೊಂಡ ಮೂರ್ತಿ ಮೂರ್ತಿ ಭವಿಸ್ಕೊಂಡಿದ್ದಂತಹ ವ್ಯಕ್ತಿ ಇವೆಲ್ಲ ತೈತ್ರಿ ಉಪನಿಷತ್ತಲ್ಲಿ ಬರುತ್ತೆ ಬ್ರಹ್ಮನನ್ನು ಕುರಿತು ತಿಳ್ಕೊಳ್ಳೋಣ ಅಂತ ಹೋದ ಮನಸ್ಸು ಮತ್ತು ಮಾತುಗಳು ಆದವು ಬರಿಗೈನಲ್ಲಿ ವಾಪಸ್ಸಾದವು ಬ್ರಹ್ಮ ಭಾವ ಅಂತ ಒಂದಿದೆ ಯಾರೆಷ್ಟು ಅದನ್ನ ತಿಳ್ಕೊಂಡ್ರೋ ಗೊತ್ತಿಲ್ಲ ಪೂಜ್ಯರಂತೂ ಶ್ರೀ ಸಿದ್ಧೇಶ್ವರ ಶ್ರೀಗಳಂತೂ ಆ ಭಾವದಲ್ಲಿ ಸಾಕಷ್ಟು ಮಿಂದು ಎದ್ದವರು ಯಾವಾಗಲೂ ಇದ್ದುದೇ ಆ ಭಾವ ಅವ್ರಿಗೆ ಬೇರೆ ಭಾವ ಗೊತ್ತಿದೆಯೋ ಇಲ್ಲವೋ ಅಂತಲೇ ಡೌಟ್ ನನಗೆ ಮನುಷ್ಯ ಶರೀರ ಇದ್ದ ಮಾತ್ರಕ್ಕೆ ನಾವು ಯಾರನ್ನೂ ಮನುಷ್ಯ ಅಂತ ಕರೆಯೋಕೆ ಹೋಗ್ಬಾರ್ದು ಮನುಷ್ಯ ಶರೀರದ ಒಳಗಡೆ ಏನೇನೋ ಇರಬಹುದು ದುರ್ಗಂಧಗಳು ಇರಬಹುದು ಮಹಾ ಸುಗಂಧಗಳು ಇರಬಹುದು ಯಾಕೆ ಅಂತಂದ್ರೆ ನಾನು ಒಂದು ಒಂದು ಸಂದರ್ಭದಲ್ಲಿ ಹೇಳಿದೆ ಹಿಂದೆ ಯಾವುದೋ ಒಂದು ಸಂದರ್ಭದಲ್ಲಿ ಹೇಳಿದ್ದೆ ಈಗ ಈಗ ಅದು ನೆನಪಾಗ್ತಾ ಇದೆ ಪೂರ್ತಿಯಾಗಿ ಅವರನ್ನು ಅವರು ಬಿಚ್ಚಿಟ್ಕೊಂಡಿದ್ದು ಬಿಚ್ಚಿಟ್ಕೊಂಡರು ನನಗೇನು ಅನ್ಸಲ್ಲ ಒಳಗಿದ್ದುದನ್ನೆಲ್ಲ ಹೊರಗೆ ಹಾಕಿದ್ರು ಅಂದ್ ನನಗೇನು ಅನಿಸಲ್ಲ ಏಕೆಂದ್ರೆ ಅವ್ರ ಜೊತೆಯಲ್ಲಿ ನಾನೊಬ್ಬನೇ ಇದ್ದಾಗ ಎಷ್ಟೋ ಸಂದರ್ಭಗಳಲ್ಲಿ ಗಂಟೆಗಳ ಗಟ್ಟಲೆ ವಾಕಿಂಗ್ ಮಾಡುವಾಗ ಕೆಲವು ವಿಷಯಗಳನ್ನು ಮಾತನಾಡುವಾಗ ಬೇರೆ ಯಾವ ಸಂದರ್ಭದಲ್ಲೂ ಕಾಣದೇ ಇದ್ದಂಥ ಏನೋ ಕೆಲವೆಲ್ಲ ಅನುಭವಕ್ಕೆ ಬರ್ತಿದ್ದು ಉತ್ಸಾಹ ಜೀವನೋತ್ಸಾಹ ಮತ್ತು ಎಷ್ಟೋ ಮಾತುಗಳನ್ನು ಕೇಳ್ತೀವಿ ವೇದಿಕೆಗಳಿಂದ ಕೇಳ್ತೀವಿ ಒಬ್ಬ ಮನುಷ್ಯನನ್ನು ಕೇವಲ ಒಬ್ಬ ಮನುಷ್ಯನನ್ನಾಗಿ ನೋಡಿದಂತಹ ಮಹಾತ್ಮರವ್ರು ಇನ್ನು ಯಾವ ಪ್ರಿಫಿಕ್ಸು ಇಲ್ಲ ಸುಫಿಕ್ಸು ಇಲ್ಲ ಊರು ಯಾವುದು ಭಾಷೆ ಯಾವುದು ಹಿನ್ನೆಲೆ ಯಾವುದು ಏನನ್ನೂ ನೋಡದೆ ಆ ಮನುಷ್ಯನಲ್ಲಿ ಏನಾದರೂ ಒಂದು ಮೆಚ್ಚುವ ಒಂದು ಗುಣ ಇದ್ರೆ ಆ ಗುಣಕ್ಕೆ ಎಷ್ಟು ಪ್ರೋತ್ಸಾಹ ಕೊಡಬೇಕು ಎಷ್ಟು ಬೆಂಬಲಿಸ್ಬೇಕು ಎಷ್ಟು ನೀರೆ ಎಷ್ಟು ಬೆಳೆಸಬೇಕು ಇದೆಲ್ಲದರ ಜೊತೆ ಜೊತೆ ಅಂಥದ್ದೊಂದು ಗುಣ ಇದ್ದಾಗ ಅದೇ ನಿಮಗೆ ಮುಳುವಾಗಬಹುದು ಅಂತ ಹೇಳಿ ಎಷ್ಟು ಎಚ್ಚರಿಕೆ ಕೊಡಬೇಕು ಇದು ಯಾವುದನ್ನು ಕೊಡುವುದಕ್ಕೆ ಹಿಂದೆ ಬಿದ್ದವರಲ್ಲ ಅವರು ಆದರೆ ಅವರು ಕೊಡುವ ರೀತಿ ಹೇಗಿರ್ತಿತ್ತು ಉಪಯೋಗಿಸುವ ಭಾಷೆ ಉಪಯೋಗಿಸುವ ಪದಗಳು ಹೇಗಿರ್ತಿದ್ವು ಅಂದರೆ ಇಷ್ಟೆಲ್ಲ ನನ್ನಲ್ಲಿ ಯಾಕೆ ಇವರಿಗೆ ಇಷ್ಟೊಂದು ಪ್ರೇಮ ಇಷ್ಟೊಂದು ಪ್ರೀತಿ ಏನಿದೆ ನನ್ನಲ್ಲಿ ಕೇವಲ ನನ್ನೊಬ್ಬನ ಭಾವನೆ ಅಲ್ಲ ಇದು ಬಹಳ ಜನರ ಭಾವನೆ ಆತ್ಮೀಯತೆಯನ್ನು ಸಂಪಾದಿಸಿಕೊಂಡಂತ ಬಹಳ ಜನರ ಭಾವನೆ ಎಷ್ಟೋ ಜನ ಎಷ್ಟೋ ಜನ ಊರಿನಲ್ಲಿ ಒಂದು ಆಶ್ರಮ ಮಾಡಿದಾಗ ಬಹಳ ಜನ ಇಷ್ಟಪಡಲ್ಲ ನಾನು ಇಲ್ಲಿ ರಾಮಕೃಷ್ಣ ಆಶ್ರಮ ಮಾಡಿದಾಗ ಪಾಪ ನಾನು ಅವ್ರಿಗೆ ಹೇಳಿರ್ಲಿಲ್ಲ ಸ್ವಾಮೀಜಿ ಒಂದು ಆಶ್ರಮ ಮಾಡ್ತಾ ಇದ್ದೀನಿ ಹೇಳೇ ಇರ್ಲಿಲ್ಲ ಸುದ್ದಿ ಗೊತ್ತಾಗಿ ಒಬ್ಬರು ಭಕ್ತರಿಗೆ ಹೇಳಿ ಕಾರ್ ತರಿಸ್ಕೊಂಡು ಯಾವ ಏರಿಯಾದಲ್ಲಿ ಆಗಿದೆ ಅಂತ ಅಷ್ಟೇ ಗೊತ್ತಿತ್ತು ಅವರಿಗೆ ಒಂದು ಗಂಟೆ ಅಲ್ಲೆಲ್ಲ ಸುತ್ತಾಡಿದ್ರು ಆಶ್ರಮ ಹುಡುಕಿ ಎಲ್ಲಿ ಮಾಡಿರಬಹುದು ಎಲ್ಲಿ ಮಾಡಿರ್ಬ ಅವರಿಲ್ಲಿ ನಾನಿಲ್ಲಿ ಒಂದು ಗಂಟೆ ಕಾಲ ಓಡಾಡಿದರು ಆಮೇಲೆ ಆ ಕಾರ್ನಲ್ಲಿ ಕುಳಿತಿದ್ದಂತಹ ವ್ಯಕ್ತಿ ಹೇಳ್ದೆ ಈ ಇಡೀ ಏರಿಯಾ ಓಡಾಡಿಬಿಟ್ಟಿವ್ ರೀ ನಿಮ್ಮ ಆಶ್ರಮ ಇದು ಒಂದ್ಸಲ ಅಲ್ಲ ಇಂಥ ಅನುಭವಗಳು ಆಗ್ತಾ ಆಗ್ತಾ ನನ್ನಲ್ಲಿ ಒಂದು ಪರಿವರ್ತನೆ ಆಯಿತು ಮೊದಲು ಅವರಿಗೆ ಕೈ ಜೋಡಿಸಿ ನಮಸ್ಕಾರ ಮಾಡ್ತಾ ಇದ್ದೆ ಆಮೇಲೆ ಬಗ್ಗಿ ಕಾಲ ಮುಟ್ಟಿ ನಮಸ್ಕಾರ ಮಾಡ್ತಾ ಇದ್ದೆ ಅನುಭವಗಳು ಆಗ್ತಾ ಆಗ್ತಾ ಸಾಷ್ಟಾಂಗ ನಮಸ್ಕಾರ ಹಾಕೋದಕ್ ಪ್ರಾರಂಭ ಮಾಡಿದೆ ಯಾಕೆ ನಮ್ಮ ಹೃದಯ ಕರೀತ ಬಂತು ಈ ತರದ್ದ ವಿಚಾರಗಳು ರಾಮಕೃಷ್ಣರನ್ನು ಕುರಿತು ವಿವೇಕಾನಂದರಿಗೆ ಮಾತಾಡೋದಕ್ಕೆ ಬಹಳ ಕಷ್ಟ ಆಗ್ತಿತ್ತು ವಿವೇಕಾನಂದರಿಗೆ ಕಷ್ಟವಾಗ್ತಾ ಇದ್ದಂತ ಒಂದೇ ಸಬ್ಜೆಕ್ಟ್ ಏನು ಅಂದ್ರೆ ರಾಮಕೃಷ್ಣರನ್ನು ಕುರಿತು ಮಾತನಾಡೋದು ಯಾಕೆ ಅಂದ್ರೆ ಅಲ್ಲಿ ಭಾವನೆಗಳು ಸುಮ್ಮನೆ ಕೂಡೋದಿಲ್ಲ ಅದು ಸುಮ್ಮನೆ ಕೂತ್ರೆ ಏನಾದ್ರೂ ಹೇಳಬಹುದು ಭಾವನೆಗಳು ಸುಮ್ಮನೆ ಕುಳಿತುಕೊಳ್ಳುವಷ್ಟು ಮೇಲೆ ಮೇಲೆ ಇದ್ರೆ ನಡೀತಿತ್ತು ಬಹಳ ಆಳಕ್ಕೆ ಹೋಗ್ಬಿಟ್ರೆ ಅವು ಸುಮ್ಮನೆ ಕೂಡಲ್ಲ ರಾತ್ರಿ ಒಂದು ಗಂಟೆಗೆ ನಾನು ಎದ್ದು ಮಲಗಿದ್ದು ಚೆನ್ನಾಗಿ ನಿದ್ದೆ ಮಾಡ್ತಾ ಇದ್ದಂತಹ ವ್ಯಕ್ತಿ ಪತ್ರಿಕೆಯವರು ಶ್ರೀಗಳು ತೀರ್ಕೊಂಡ್ರು ಸರ್ ನೀವೇನಾದ್ರೂ ಒಂದು ಆರ್ಟಿಕಲ್ ಬರೀರಿ ಅಂದ್ರೆ ರಾತ್ರಿ ಒಂದು ಗಂಟೆಗೆ ಎದ್ದು ಸುಮಾರು ಒಂದು ಗಂಟೆ ಕಾಲ ಲೇಖನಿ ಮುಗಿಸದೆ ಲೇಖನಿಯನ್ನು ಪಕ್ಕಕ್ಕೆ ಇಡದೆ ಅವ್ರ ಬಗ್ಗೆ ಆರ್ಟಿಕಲ್ ಬರ್ದೆ ನನ್ನ ಜೀವ ಎಂದು ಬಂದು ಬರ್ದಿರ್ಲಿಲ್ಲ ಆ ರೀತಿಯಲ್ಲಿ ಬರೆಯೋದಕ್ಕೆ ಯಾಕೆ ಸಾಧ್ಯವಾಯಿತು ಅಂತಂದ್ರೆ ಎಷ್ಟು ಬರೆಯೋದಕ್ಕೆ ಒಂದು ಪುಸ್ತಕ ಬರೆಯುವಷ್ಟಿದೆ ಒಂದು ಆರ್ಟಿಕಲ್ ಬರೆಯೋಕೆ ಏನ್ ಕಷ್ಟ ಹೀಗಾಗಿ ಯಾರಿಗೆ ಅವ್ರಿಗೆ ಗೊತ್ತಿಲ್ಲ ಅಂತಾರೆ ನನಗೆ ಅವ್ರಿಗೆ ಗೊತ್ತಿಲ್ಲ ಅಂತಾರೆ ಅವ್ರಿಗೆ ಅವ್ರಿಗೆ ಗೊತ್ತಿರೋದು ಗೊತ್ತಿದೆ ಅವ್ರ ಬಗ್ಗೆ ನನಗೆ ಇಷ್ಟು ಗೊತ್ತಿರೋ ಅಷ್ಟು ಗೊತ್ತು ಅಂತಂದ್ರೆ ಅನ್ಸುತ್ತೆ ಗೊತ್ತು ಅವ್ರು ನಿಮಗೆ ಎಷ್ಟು ತೋರಿಸ್ಕೊಟ್ಟಿದಾರೋ ಅಷ್ಟೇ ಗೊತ್ತು ಅವರನ್ನೇ ಏನು ಪೂರ್ತಿಯಾಗಿ ಗೊತ್ತಿ ಗೊತ್ತಿದೆ ಅಂತ ಹೇಳಾರ್ರೇನೋ ಅಂತ ನನಗನ್ಸುತ್ತೆ ಕಠೋಪನಿಷತ್ತಿನಲ್ಲಿ ಆತ್ಮನನ್ನು ಕುರಿತು ಯಮ ನಚಿಕೆ ತನಗೆ ಹೇಳ್ತಾನೆ ಅವಿಜ್ಞಾತೋ ವಿಜಾನತಾಮ್ ವಿಜ್ಞಾ ಮತಂ ತಸ್ಯ ಮತಂ ಮತಂ ಯಸ್ಯ ವೇದ ಸಹ ಅವಿಜ್ಞಾತೋ ವಿಜಾನತಾಮ್ ವಿಜ್ಞಾತಂ ಅವಿಜಾನತಾಂ ಗೊತ್ತಿಲ್ವೋ ಅವ್ರಿಗೆ ಗೊತ್ತಿದೆ ಗೊತ್ತಿದೆಯೋ ಅವ್ರಿಗೆ ಗೊತ್ತಿಲ್ಲ ಬಹುಶಃ ಪರಮ ವರ್ಣಿಸೋದಕ್ಕೆ ಇದೇ ನಿಜವಾದ ಭಾಷೆ ಯಾವ ಭಾವವು ಯಾವ ಘಟನೆಯು ಯಾವ ಘಟನೆಯು ಒಂದು ಸಣ್ಣ ಪ್ರಮಾಣದಲ್ಲೂ ಅವರನ್ನ ಅವರ ಮನಸ್ಥಿತಿಯನ್ನ ಅವರ ಸಮತ್ವವನ್ನ ಚದುರಿಸೋದಕ್ಕೆ ಅಥವಾ ಡಿಸ್ಟರ್ಬ್ ಮಾಡೋದಕ್ಕೆ ಯಾವ ಭಾವಕ್ಕೂ ಸಾಧ್ಯ ಇರಲಿಲ್ಲ ಭಾವಾತೀತತೆ ಬರಲ್ಲ ನಾನು ನೋಡಿದ ಹಾಗೆ ಅವರೆಂದು ಪೂಜೆ ಮಾಡಿದ್ದು ಧ್ಯಾನ ಮಾಡಿದ್ದು ಜಪ ಮಾಡಿದ್ದು ನಾನು ನೋಡ್ಲಿಲ್ಲ ಅಕ್ಕಪಕ್ಕದ ಕೋಣೆಯಲ್ಲಿ ಹದಿನೈದು ದಿನಗಳ ಗಟ್ಟಲೆ ಒಟ್ಟಿಗೆ ಇದ್ವಿ ನಾವು ಅಮೆರಿಕದಲ್ಲಿ ಆದರೆ ಅವರು ಬೆಳಗ್ಗೆ ಇದ್ರೆ ರಾತ್ರಿ ಮಲಕೊಳ್ಳೋವರೆಗೂ ಒಂದು ರೀತಿ ಧ್ಯಾನ ಸ್ಥಿತಿಯಲ್ಲಿದ್ದಂಗೆ ಅನಿಸೋದು ಯಾಕೆ ಅಂದರೆ ನೆನ್ಪಿಟ್ಕೊಳ್ಳಿ ಮನುಷ್ಯನ ಬಾಯಿಂದ ಬರುವ ಮಾತು ಒಂದು ರೀತಿಯಲ್ಲಿದ್ದರೆ ಅದು ಒಳಗಿನ ಮನಸ್ಸು ಸಾಮಾನ್ಯವಾಗಿರುತ್ತೆ ಅಂತಲ್ಲ ಶ್ರೀರಾಮಕೃಷ್ಣರು ಹೇಳ್ತಿದ್ರು ಏನು ತಿಂತೀಯೋ ಅದನ್ನೇ ತೇಗತೀಯ ಮಾತು ನಾವು ತೆಗೆದ ಹಾಗೆ ತಿನ್ನುವುದೇನೋ ಒಳಕ್ಕೆ ನಾವು ಹಾಕಿಕೊಳ್ಳುವ ವಿಚಾರಗಳು ಎಂದಾದರೂ ಯಾವತ್ತಾದರೂ ಯಾವ ಸಮಾಚಾರವಾದರೂ ಆಗಲಿ ಯಾರಾದರೂ ಅವರ ಬಗ್ಗೆ ಹಗುರವಾಗಿ ಮಾತನಾಡಿದ್ದಾಗಲಿ ಹಗುರವಾಗಿ ಮಾತನಾಡುವ ಸಂದರ್ಭಗಳಿವೆ ಆ ಸಂದರ್ಭದಲ್ಲಾಗಲಿ ಸಾಕಷ್ಟು ಸನ್ಮಾನವಾದಾಗಲಿ ಆ ಮನಸ್ಥಿತಿಯಲ್ಲಿ ಆ ಸಮತೋಲನದಲ್ಲಿ ಒಂದು ಸಣ್ಣ ಪ್ರಮಾಣದ ಉದ್ವಿಗ್ನತೆ ಹೆಚ್ಚು ಕಡಿಮೆ ನಾನಂತೂ ಕಂಡಿಲ್ಲ ಯಾರಾದರೂ ಕಂಡಿದ್ದಾರೆ ನನಗೆ ಗೊತ್ತಿಲ್ಲ ದುಃಖೇಶು ಅನುದ್ವಿಗ್ನ ಮನಃ ಸುಖೇಶು ವಿಗತ ಸ್ಪೃಹ ವೀತರಾಗ ಭಯ ಕ್ರೋಧ ಮುನಿಹಿ ಉಚ್ಯತೆ ಕೃಷ್ಣ ಭಗವದ್ಗೀತೆಯಲ್ಲಿ ಸ್ಥಿತಪ್ರಜ್ಞ ಹೇಗಿರ್ತಾನೆ ಸ್ಥಿತಪ್ರಜ್ಞಾ ಅಂದ್ರೆ ಒಂದೇ ಬ್ರಹ್ಮಜ್ಞಾನಿ ಅಂದ್ರೆ ಒಂದೇ ದುಃಖೇಶು ಅನುದ್ವಿಗ್ನ ಮನಃ ಒಂದು ಚೂರು ವಿದ್ವಿಗ್ ಉದ್ವಿಗ್ನತೆ ಇಲ್ಲ ಔಮನಕರ ಸನ್ನಿವೇಶದಲ್ಲಿ ಸನ್ಮಾನವಾಗುವ ಸಂದರ್ಭದಲ್ಲಿ ಸುಖೇಶೋ ವಿഗതಸ್ಪೂರ್ವಹ ರಾಗ ಭಯ ಕ್ರೋಧ ವೀತ ಅದಿಲ್ಲವೇ ಇಲ್ಲ ತುಂಬಿದ ಸಮುದ್ರ ಆಪೂರ್ಯಮಾಣಂ ಅಚಲಪ್ರತಿಷ್ಠಂ ಸಮುದ್ರಂ ಆಪಃ ಪ್ರವಿಶೋ ತುಂಬಿದ ಸಮುದ್ರದಂತೆ ಇದ್ದಾಗ ಮಾತ್ರವೇ ಮಾತುಗಳಲ್ಲಿ ಪ್ರಯತ್ನವಿಲ್ಲದೆ ವಿಶೇಷವಾದಂತಹ ಸೌಮ್ಯತೆ ವಿಶೇಷ ನವಿರು ವಿಶೇಷವಾದಂತಹ ಪ್ರೇಮ ವಿಶೇಷವಾದ ವೈಶಾಲಿಯ ಮಾತುಗಳಲ್ಲಿ ಸಹಜವಾಗಿ ವ್ಯಕ್ತವಾಗಬೇಕು ಅಂದ್ರೆ ಒಳಗಡೆ ಏನೇನೋ ಇದ್ರೆ ಆಗಲ್ಲ ಏನಿರಬೇಕು ಅದಿದ್ದವರು ಯಾರೂ ಬೇರೆ ರೀತಿಯಲ್ಲಿ ಮಾತಾಡಿಲ್ಲ ರಾಮಕೃಷ್ಣರೂ ಬೇರೆ ರೀತಿಯಲ್ಲಿ ಮಾತಾಡ್ತಿರ್ಲಿಲ್ಲ ಹೀಗೆ ಹೇಳ್ತಾ ಹೋದ್ರೆ ಪರಮ ಪೂಜ್ಯರನ್ನ ಹೇಳ್ತಾ ಹೋದ್ರೆ ನನಗನ್ಸುತ್ತೆ ಅವರ ಚಿತ್ರ ಅವರ ನಾಲ್ಕಾರು ಮಾತುಗಳು ಇವೆಲ್ಲ ಮನಸ್ಸನ್ನ ಒಂದು ಸರಿಯಾದ ಸ್ಥಿತಿಗೆ ತರುವುದಕ್ಕೆ ಸಮತೋಲ ಮನಸ್ಸಿನ ಸಮತೋಲವನ್ನು ತಂದು ಮನಸ್ಸು ಒಳಕ್ಕೆ ಹೋಗುವುದಕ್ಕೆ ಏನಾದರೂ ಬಹಳ ಗಲಾಟೆ ಮಾಡ್ತಾ ಇದ್ರೆ ಯಾರಾದರೂ ಸಾಧಕರು ಸ್ವಲ್ಪ ಧ್ಯಾನ ಮಾಡೋಣ ಸ್ವಲ್ಪ ಅಂತರ್ಮುಖಿಗಳಾಗೋಣ ಏನಾದರೂ ಯೋಚನೆ ಬಂದಿದ್ರೆ ಶ್ರೀಗಳ ಒಂದು ಫೋಟೋ ಅವರ ನಾಲ್ಕಾರು ವಾಕ್ಯ ಕೇಳಿಬಿಟ್ರೆ ಅವರ ಅಂತರ್ಮುಖತೆಗೆ ಯಾವ ತೊಂದರೆಯೂ ಆಗೋದಿಲ್ಲ ಅವರ ಅಂಥ ವ್ಯಕ್ತಿ ಜೋರ್ ಜೋರಾಗಿ ಮಾತನಾಡಿ ಗದ್ದಲ ಗದ್ದಲದ ಜಾಗವೇ ಅವ್ರಿಗಾಗ್ತಿರ್ಲಿಲ್ಲ ಯಾರೋ ಒಬ್ಬರು ನನ್ನ ಪರಿಚಯಸ್ಥರು ಸ್ನೇಹಿತರು ಹೇಳಿದ್ದುಂಟು ಸುತ್ತ ಮನೆ ಬರೋದು ನೋಡಿ ನಾನು ಹೇಳ್ತೀನಿ ನೋಡಿ ಇನ್ನು ಹತ್ತು ವರ್ಷಕ್ಕೆ ಈ ಜಾಗ ಬಿಟ್ಟು ಬೇರೆ ಜಾಗಕ್ಕೆ ಹೋಗ್ತಾರೋ ಅವರು ಗದ್ದಲಾಗಲ್ಲ ಅವರಿಗೆ ಅವರ ಅವರ ನಿಜವನ್ನ ಅವರ ನಿಜ ಸ್ವರೂಪವನ್ನ ಅವರ ನಿಜ ವ್ಯಕ್ತಿತ್ವವನ್ನ ನಾವು ಕಾಣಬೇಕಾದ್ದೇ ಅವರೊಬ್ಬರೇ ಬೆಟ್ಟದ ಮೇಲೆ ಒಂದು ಪ್ರವಚನ ಕಾಲದಲ್ಲಿ ತಂಗಿದ್ದಾಗ ಎಲ್ಲಾದ್ರೂ ಇಬ್ಬರೇ ವಾಕಿಂಗ್ ಹೋಗ್ತಾ ಇದ್ದಾಗ ಏನೋ ಗಲಾಟೆ ಗದ್ದಲ ಇಲ್ಲದೆ ಈ ಜಾಗದಲ್ಲಿ ವಾಕಿಂಗ್ ಎಲ್ಲ ಮಾಡಿ ಮುಗಿಸಿ ಒಂದ್ ಐದು ನಿಮಿಷ ಕೂತು ವಾಪಸ್ ಹೋಗೋಣ ಅಂತ ಕೂತಾಗ ಆವಾಗ ಅವರ ಸಾನ್ನಿಧ್ಯವನ್ನ ಅವ್ರ ಪ್ರೆಸೆನ್ಸ್ ಅನ್ನ ಆನಂದಿಸುವುದಕ್ಕೆ ಬಹಳ ಪ್ರಶಸ್ತವಾದ ಸಮಯ ಪ್ರಶಸ್ತವಾದ ಜಾಗ ನಾನು ಹೇಳಿದ ಹಾಗೆ ಅವರ ಇರುವೆ ಒಂದು ಧ್ಯಾನದ ಸ್ಥಿತಿ ಬಹುಶಃ ನನಗನ್ಸಿದ್ದು ತಾಯಿ ಹೊಟ್ಟೆಯಿಂದ ಹೊರಗೆ ಬಂದಾಗ ಅವರು ಅಳ್ಳಿಲ್ಲ ಅಂತ ಕಾಣುತ್ತೆ ಧ್ಯಾನ ಮಾಡ್ಕೊಂಡೆ ಆಚೆಗೆ ಬಂದ್ರು ಅಂತ ಕಾಣುತ್ತೆ ಇಂತಹ ಮಹಾತ್ಮರನ್ನು ಪಡೆದ ನಾಡು ಧನ್ಯ ನೋಡಿದವರು ನಾವು ಧನ್ಯರು ಅವರ ಭಕ್ತರು ನಾವು ಅಂತ ಪ್ರಾಮಾಣಿಕವಾಗಿ ಹೇಳ್ಕೊಳ್ಳೋದಕ್ಕೆ ಅವರ ಅನ್ಯಾಯಗಳು ನಾವು ಅಂತ ಪ್ರಾಮಾಣಿಕವಾಗಿ ಹೇಳಿಕೊಳ್ಳೋದಕ್ಕೆ ಯಾವ ಲಕ್ಷಣಗಳು ನಮ್ಮಲ್ಲಿ ಬೇಕಿದೆಯೋ ಆ ಲಕ್ಷಣಗಳನ್ನು ನಮ್ಮಲ್ಲಿ ಅಳವಡಿಸ್ಕೊಳ್ಳೋದು ಬೆಳೆಸ್ಕೊಳ್ಳೋದು ಒಂದೇ ನಮ್ಮ ನಿಮ್ಮ ಮುಂದೆ ಮುಂದೆ ಇತಕ್ಕಂ ಮುಂದಿನ ಕರ್ತವ್ಯ ಈ ಅವಕಾಶಕ್ಕೆ ಧನ್ಯವಾದ ಜೈ ರಾಮಕೃಷ್ಣ